ಪ್ಲಾಸ್ ಮಾಡ್ರಿ, ಪ್ಲಾಸ್ ಮಾಡ್ರಿ. ಅತ್ತೆ ಅತ್ತೆ ಅತ್ ಆ ಇದೆ. ರೀ, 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 ಹಾಕು ಹಾಕು ಹಾಕು. ರೀ, ಬಂತು, ಹಾಕು. ರೀ.
ಹೋತು.
ಯಾಕೋ ಹೋಗ್ತೀಯಾ? ಹೋಗ್ತೀನಿ ಆ ಕಡೆ. ಚೇರ್ ಬಿಡ್ಬೇಕು, ಚೇರ್ ಬಿಡ್ಬೇಕು ಕೈಯ.
ನಮಸ್ಕಾರ ಎಲ್ರಿಗೂ, ಇದು ಗುರುವಾರ ವ್ಲಾಗು. ಇವತ್ತು ಮಧ್ಯಾಹ್ನ ಗುಬ್ಬಿಗೆ ಹೋಗಿ ಹೊಸ ವರ್ಷ ಆಚರಣೆ ಮಾಡೋದಕ್ಕೆ ಅಂತ ಬೇಕಾಗಿರ್ತಕ್ಕಂಥ ಬಲೂನು ಹಾಗೆ ಪಾರ್ಟಿ ಬಂಬು, ಮಕ್ಳಿಗೆ ಗೇಮ್ ಆಡಿಸಿ ಏನಾದರೂ ಪ್ರೈಸ್ ಕೊಡೋಣ ಅಂತ ಪೆನ್ನು ಪೆನ್ಸಿಲು ಈ ಥರದ್ದೆಲ್ಲ ತೊಗೊಂಡು ಅತ್ತೆಯರ ಮನೆ ಹತ್ರ ಬಂದು ಬೆಳಗ್ಗೆ ಪೂಜೆಗೆ ಹೂ ಬೇಕಿತ್ತು ಅಂತೇಳಿ ಹೂಗಳು ನೋಡ ಬಿಡಿಸಿಕ್ಕಿ ಹಾಗೆ ಚಿತ್ರಾನ್ನ ಮತ್ತು ಬೋಂಡ ಮಾಡೋಣ ಅಂತ ಎಲ್ಲ ರೆಡಿ ಆದಮೇಲೆ ರೆಡಿ ಮಾಡೋಕೆ ಹೋದ್ವಿ. ಅಂದರೆ ಪಾರ್ಟಿ ಮಾಡೋದಕ್ಕೆ, ಫೈರ್ ಕ್ಯಾಂಪ್ ಹಾಕೋದಕ್ಕೆ ಸೌದೆ ಎಲ್ಲ ಈ ರೀತಿ ಅರೇಂಜ್ ಮಾಡಿದ್ವಿ. ನೀವು ಯಾವ ರೀತಿ ಇತ್ತು ಫನ್ ಅಂತ ಆಲ್ರೆಡಿ ನಾನು ಮುಂಚೆನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ, ನೋಡಿರ್ಬೋದು ನೀವು. ತುಂಬ ತುಂಬ ಎಂಜಾಯ್ಮೆಂಟ್ ಆಗಿತ್ತು. ಬಲೂನ್ಗಳನ್ನ ಈ ರೀತಿ ಎಲ್ಲರೂ ಸೇರಿಕೊಂಡು ಊದಿ ಸರಿ ಮಾಡಿ ಅವನ್ನೆಲ್ಲ ಕಟ್ಟಿ ನಮ್ಮ ಗೇಮ್ ಶುರುವಾಗಿದ್ದು ಸಂಜೆ ಆರು ಗಂಟೆಗೆ. ಮಕ್ಕಳ ಜೊತೆ ಎಲ್ಲ ಗೇಮ್ಗಳ್ನು ಆಡಿದ್ವಿ. ಅದಾದಮೇಲೆ ನಾವು ಕೂಡ ಆಡಿದ್ವಿ. ಖಂಡಿತವಾಗ್ಲೂ ಇದನ್ನೆಲ್ಲ ಲಾಂಗ್ ವಿಡಿಯೋ ಮಾಡಿ ನಾಳೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಎಂಜಾಯ್ಮೆಂಟು, ತುಂಬ ಫನ್ನು ಎಲ್ಲ ಇದೆ. ಪ್ಲೀಸ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಗೇಮ್ಗಳು ನಿಜವಾಗ್ಲೂ ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಈ ರೀತಿ ಟೀ ಶರ್ಟ್ ಇಟ್ಕೊಳೋ ಗೇಮ್ ಅಂತೂ ನಮಗಂತೂ ತುಂಬ ಎಂಜಾಯ್ಮೆಂಟ್ ಆಗಿತ್ತು. ಇಷ್ಟು ಕಷ್ಟನಾ ಅಂತ ಅನ್ನಿಸ್ತು. ಹಾಗೆ ಅವ್ರವ್ರ ಮನೆಯವ್ರ ಕೈಗಳನ್ನ ನಾವು ಕಂಡುಹಿಡಿಯೋ ಗೇಮ್ ಅಂತೂ ನಾವಂತೂ ಎಲ್ಲರೂ ಕಂಡುಹಿಡಿತಾರೆ ಅಂತ ಅಂದ್ಕೊಂಡಿದ್ವಿ. ಇದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಯಾರೂ ಕೂಡ ಅವ್ರವ್ರ ಯಜಮಾನ್ರ ಕೈನ, ಹೆಂಡ್ತಿದಿರ ಕೈನ ಕಂಡುಹಿಡಿಲೇ ಇಲ್ಲ. ಅದಂತೂ ಫನ್ನಾಗಿ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ರಾತ್ರಿ ಹತ್ತು ಗಂಟೆಗೆ ಊಟ ಆದಮೇಲೂ ಕೂಡ ಇನ್ನೊಂದೆರಡು ಗೇಮ್ ಆಡಿ ಹನ್ನೆರಡು ಗಂಟೆವರೆಗೂ ಟೈಮ್ ಪಾಸ್ ಮಾಡಿದ್ವಿ. ಇನ್ನೇನು ಹನ್ನೆರಡು ಗಂಟೆ ಹಾಗೆ ಹೋಯಿತು. ಕೇಕ್ ಕಟ್ ಮಾಡಿ ಡ್ಯಾನ್ಸ್ ಮಾಡಿ ತುಂಬ ಎಂಜಾಯ್ಮೆಂಟು, ತುಂಬ ತಮಾಷೆ, ತುಂಬ ಕಾಮಿಡಿ. ಅದನ್ನೆಲ್ಲ ನೀವು ಯೂಟ್ಯೂಬ್ ಚಾನಲಲ್ಲೇ ನೋಡಬೇಕು. ಯಾಕಂತಂದರೆ ಇಷ್ಟು ಕಡಿಮೆ ಸಮಯದಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದು ಕಷ್ಟ ಅಂತಲೇ ಹೇಳ್ತೀನಿ. ಹಾಗೆ ಒಂದಿನ ನಿನ್ನೆ ನನಗೆ ಇದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ನೀವು ಸಾಕಷ್ಟು ಜನ ಡಿ ಎಮ್ ಮಾಡಿ ಕೇಳ್ತಿದ್ರಿ, ಮೇಡಮ್ ನ್ಯೂ ಇಯರ್ದು ವ್ಲಾಗ್ ಅಪ್ಲೋಡ್ ಮಾಡಿ ಅಂತೇಳಿ. ಅದಕ್ಕೋಸ್ಕರ ನಿಮ್ಮ ಜೊತೆ ಸಾರಿನೂ ಕೇಳ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
Happy New Year!